ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಸುನೀತಾ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ
ಮೇಡಮ್, ತಾವು ವರದಿಯನ್ನ ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ.
ಓಕೆ, ಹೇಳಿ ಸರ್.
ಈಗ ಈ ಹಿಂದೆ ಗೋ ಸಾಗಾಟ ಆಗಿರ್ಬೋದು ಅಥವಾ ಗೋವಿನ ರುಂಡ ಅಥವಾ ತ್ಯಾಜ್ಯಗಳು ಪತ್ತೆ ಆದ ಸಂದರ್ಭ ರೋಡ್ನಲ್ಲಿ ಎಸೆಯುವಂಥದ್ದೆಲ್ಲ ಮಾಡ್ತಾ ಇದ್ರು. ಆಗ ಬಹುತೇಕ ಅನ್ಯ ಧರ್ಮದ ವ್ಯಕ್ತಿಗಳು ಬಂಧನಕ್ಕೆ ಒಳಗಾಗ್ತಾ ಇದ್ರು, ಅವರ ಕೃತ್ಯ ಇರ್ತಾ ಇತ್ತು ಅನ್ನುವಂಥ ಮಾಹಿತಿ ಇತ್ತು.
ಖಂಡಿತ.
ಆದ್ರೆ ಈ ಬ್ರಹ್ಮಾವರದ ಒಂದು ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ಅಷ್ಟೂ ಮಂದಿ ಆರೋಪಿಗಳು ಹಿಂದೂಗಳು. ಯಾರು ಯಾಕಾಗಿ ಮಾಡಿರಬಹುದು ಅಂತ ಅನ್ಸುತ್ತೆ?
ನಿಜವಾಗಿ ಬ್ರಹ್ಮಾವರ ಕ್ಷೇತ್ರ, ಬ್ರಹ್ಮಾವರದ ಆ ಪರಿಸರಗಳಿದೆ, ಸಾಕಷ್ಟು ಜನ muslim ಬಾಂಧವರ ಕುಟುಂಬಗಳು ಅಲ್ಲಿ ನೆಲೆ ನಿಂತಿದೆ.
ಹ್ಮ್ ಓಕೆ.
ಯಾವತ್ತೂ ಅಲ್ಲಿ ಯಾವುದೇ ಕೋಮು ಗಲಭೆಗಳು ಆಗ್ಲಿ, ಕೋಮು ದ್ವೇಷಗಳ ಹರಡುವ ಪ್ರಕರಣಗಳಾಗ್ಲಿ ಯಾವುದೂ ಅಲ್ಲಿ ನಡೆದಿರ್ಲಿಲ್ಲ.
ಹ್ಮ್ ಓಕೆ.
ಈ ಘಟನೆ ನಡೆದಾಗ ನನ್ಗೆ ವಿಷಯ ತಿಳಿದಾಗ ನಿಜವಾಗಿ ನನ್ಗೆ ಆಶ್ಚರ್ಯ ಆಯ್ತು.
ಹ್ಮ್ ಹ್ಮ್
ಇದೆಂತಹ ಪ್ರಕರಣ, ಇಲ್ಲಿ ಕುಂಜಾಲಲ್ಲೂ ಈ ಪರಿಸ್ಥಿತಿ ಬಂತ ಅನ್ನುವ ಪ್ರಶ್ನೆ ಮಾಡ್ಲಿಕ್ಕೆ ನಾನು ಸಹ ಸಿದ್ಧರಾಗಿದ್ದೆ.
ಓಕೆ.
ಆದ್ರೆ ಅಲ್ಲಿ ಬಿಜೆಪಿಯವರು ಕಾಂಗ್ರೆಸ್ನವರು ಇಬ್ರು ತಮ್ಮ ತಮ್ಮಲ್ಲಿ ಏನು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕಂತೂ ಅಂತ ಹೇಳುದು ಅಲ್ಲ, ತಮ್ಮಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಇಬ್ರು ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದವರು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಅಪರಾಧಿ ಯಾರು ಅನ್ನೋದನ್ನು ಮುಖ್ಯವಾಗಿ ನಮ್ಗೆ ಪತ್ತೆ ಹಚ್ಚಬೇಕಾದ ಅನಿವಾರ್ಯತೆ ಇತ್ತು.
ಹಾ ನಿಜ.
ನಾರ್ಮಲಿ ನನ್ಗೆ ಅನ್ಸಿತ್ತು ಈ ಬ್ರಹ್ಮಾವರದಲ್ಲಿ ಒಂದು ಇನ್ನೊಂದು ಕೋಮು ಗಲಭೆಗಳಿಗೆ ಸೃಷ್ಟಿಯಾಗುವುದು ಬೇಡ, ಯಾಕಂತ ಹೇಳಿದ್ರೆ ಉಡುಪಿಯಲ್ಲಿ ಸಾಕಷ್ಟು ಬಾರಿ ಇದನ್ನಾಗಿದೆ.
ಹಾ ಹ್ಮ್ ಹ್ಮ್ ಹೌದು.
ಅದು ಪ್ರಚಾರಕ್ಕೋಸ್ಕರವಾಗಿಯೇ ಕೆಲವರು ಹೈಲೈಟ್ ಮಾಡ್ಲಿಕ್ಕೆ ಹೋದ್ರು.
ಹ್ಮ್
ಕಾಂಗ್ರೆಸ್ ಅವರು ತಮ್ಮ ಮನವಿಯನ್ನು ಸಲ್ಲಿಸಿದಾಗ ಅವರು ಅದಕ್ಕೆ ಉದ್ದೇಶಪೂರ್ವಕ ಸಲ್ಲಿಸಿದ್ದಾರೆ ಅಂತ ಅವ್ರಿಗೂ ಒಂದು ಪ್ರಚಾರದ ವಸ್ತುಗಳು ಬೇಕಿತ್ತೇನೋ.
ಹ್ಮ್ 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 ಓಕೆ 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 ಓಕೆ.
ನನ್ಗೆ ನನ್ನ ಉದ್ದೇಶದಲ್ಲಿ ಏನೇ ಇರ್ಲಿ, ಒಂದು ತಂಡಕ್ಕೆ ಆಹಾರವೇ ಇಲ್ದಿದ್ದ ಆ ಪರಿಸ್ಥಿತಿಯಲ್ಲಿ ಎಲ್ಲ ಹಿಂದೂಗಳು ಮಾಡ್ಲಿ, ಅದನ್ನು ಮುಸ್ಲಿಮರು ಮಾಡ್ಲಿ, ಕ್ರಿಶ್ಚಿಯನ್ರು ಮಾಡ್ಲಿ, ಅಲ್ಪಸಂಖ್ಯಾತರು ಮಾಡ್ಲಿ, ಈ ದನ ಯಾರು ಮಾಡಿದ್ರು ಅದು ತಪ್ಪು ತಪ್ಪೆ.
ಹಾಂ ಓಕೆ. ಹ್ಮ್ ಹ್ಮ್ ತಪ್ಪು ತಪ್ಪೆ. ಹ್ಮ್ ಎಸ್.
ನಮ್ಮ ಉದ್ದೇಶ ಮೇನ್ ಇದ್ದದ್ದು ಅಪರಾಧಿಗಳು ಪತ್ತೆ ಆಗ್ಬೇಕು.
ಹ್ಮ್ ಹ್ಮ್
ನಾವು ಸಹ ಹಿಂದೂಗಳು, ನಮ್ಗೆ ನಾವು ದಿನ ಇವರು ಯಾರು ಮಾತಾಡ್ತಾರೆ, ಆ ದನದ ಬಗ್ಗೆ ಮಾತಾಡ್ತಾರೆ, ಅವ್ರಿಗಿಂತ ಹೆಚ್ಚು ಕಾಳಜಿ ನಮ್ಗಿದೆ ಅಂದ್ರೆ ನಾವು ದನಗಳೊಟ್ಟಿಗೆ ಬದುಕಿದವರು.
ಓಕೆ. ಹ್ಮ್ ನಿಜ ನಿಜ ನಿಜ.
ಹಾಗಾಗಿ ದಿನ ಬೆಳಿಗ್ಗೆ ನಾನು ದನದ ಸ್ನಾನ ಮಾಡಿ ನಾನು ನನ್ನ ಶಾಪಿಗೆ ಬಂದವಳು.
ಓಕೆ ಓಕೆ ಓಕೆ. ಹಾಂ ಹ್ಮ್
ಹಾಗಾಗಿ ನಾನು ಎಣಿಸ್ಕೊಳ್ಳುದು ಅಪರಾಧಿಗಳು ಪತ್ತೆ ಆಗ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು.
ಹ್ಮ್
ಅವರು ಹೇಳಿ ಸರ್,
ಹ್ಮ್ ಅಂದ್ರೆ ಕೆಲವೊಂದು ಪ್ರಕರಣದ ಅವಾಗಲೇ ಹೇಳ್ತಾ ಇದ್ದ ಹಾಗೆ ಈಗ ಹಿಂದೂಗಳು ಸಿಕ್ಕಿಬಿದ್ದಿರುವಂಥದ್ದು. ಈಗ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ಪದೇ ಪದೇ ಕಾಂಗ್ರೆಸ್ನ ಮೇಲೆ ತಾವು ಆರೋಪವನ್ನ ಮಾಡ್ತಾ ಇದ್ರೆ, ಈಗ ಹಿಂದೂಗಳೇ ಸಿಕ್ಕಿ ಬಿದ್ದಿದ್ದಾರೆ, ಉತ್ತರ ಕೊಡಿ ಅಂತೇಳಿ. ಈಗ ಯಾರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ ವಿಚಾರವೇ ಗಮನಕ್ಕೆ ಬರ್ತಾ ಇಲ್ಲಲ್ವಾ ಸುನೀತಾ ಅವರೇ?
ಯಾವ್ದ್ರ ಬಗ್ಗೆ ಸರ್? ಅಂದ್ರೆ
ಈಗ ಈ ಗೋವಿನ ವಿಚಾರ, ರುಂಡ ಪತ್ತೆಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಆರೋಪಿಗಳ ಬಂಧನ ನಂತರ.
ಆರೋಪಿಗಳ ಬಂಧನದ ನಂತರ ನಮ್ಮ ಪಕ್ಷದವರು ಇವತ್ತು ಕೋಮು ಸೌಹಾರ್ದದ ಬಗ್ಗೆ ಮಾತಾಡ್ಲಿಕ್ಕೆ ಕೆಪಿಸಿಸಿ ಇಂದ ಎಐಸಿಸಿ ಇಂದ ನಮ್ಮ ಇದೇ ಬಂದಿದೆ, ತಂಡವೇ ಉಡುಪಿಯಲ್ಲಿದೆ. ನಾನೀಗ ಅವರೊಟ್ಟಿಗೆ ಇದ್ದೇನೆ.
ಓಕೆ
ಹಾಗಾಗಿ ನಮ್ಮವರೆಲ್ಲರೂ, ನಾನು ನಿನ್ನೆ ಆ ಪ್ರಕರಣದ ಭೇದಿಸುವ ಸಂದರ್ಭದಲ್ಲಿ ಎಲ್ಲಿ ನಾನು ಬ್ರಹ್ಮಾವರ ಸ್ಟೇಷನ್ಗೆ ನಾನು ಇದ್ದೆ.
ಓಕೆ ಹಾ ಹ್ಮ್
ಯಾಕಂದ್ರೆ ನನ್ನ ಸೊಸೈಟಿಯಲ್ಲಿ ಒಂದು ಸಣ್ಣ ಪ್ರಕರಣ ನಡೆದಿತ್ತು, ಅದರ ಅಪರಾಧಿಗಳನ್ನು ಬಂಧಿಸಿದ್ರು.
ಹ್ಮ್ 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 ಹ್ಮ್
ನಾನು ಹೋಗಿ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ.
ಓಕೆ ಓಕೆ ಹ್ಮ್ ಹ್ಮ್
ನಮ್ಮ ಉದ್ದೇಶದಲ್ಲಿ ಹಿಂದೂಗಳು ಸಿಕ್ಕಿ ಬೀಳ್ಬೇಕು, ಮುಸ್ಲಿಮರು ಸಿಕ್ಕಿ ಬೀಳ್ಬೇಕು ಅಂತ ಅಲ್ಲ.
ಹ್ಮ್
ನಾರ್ಮಲಿ ನನ್ನ ಮನಸ್ಥಿತಿ ಇದ್ದದ್ದು ಅಂತ ಹೇಳಿದ್ರೆ, ಏನೇ ಇರ್ಲಿ, ಯಾರೇ ಅಪರಾಧ ಮಾಡಿದ್ರು ಅದು ಸಿಕ್ಕಿ ಬೀಳ್ಲಿ, ಇಷ್ಟು ಮಾತ್ರ ನಾವು ಯೋಚನೆಯಿಂದ ನಾವು ಕೆಲಸ ಮಾಡುವವರು.
ಎಸ್, ಖಂಡಿತ. ಹ್ಮ್ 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 ನಿಜ ನಿಜ ನಿಜ. ಹ್ಮ್ ಹ್ಮ್
ನಾನು ನಿಜವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದೆ.
ಹ್ಮ್
ಯಾಕಂತ ಹೇಳಿದ್ರೆ ಪ್ರಕರಣ ಸುಖಾಂತ್ಯ ಆಯ್ತು ಅಂತ ನಮ್ಮ ಮನಸ್ಸಲ್ಲಿದೆ.
ನಿಜ ನಿಜ ನಿಜ.
ಆದ್ರೆ ಇದೇ ಉದ್ದೇಶವು ಎಲ್ರಿಗೂ ಇರುದಿಲ್ಲ ಅಲ್ವಾ? ಅದು ನಮ್ಗೆ ಬೇಸರ.
ಹ್ಮ್ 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 ನಿಜ.
ಅಲ್ಲಿ ಸುಖಾಂತ್ಯದ, ನಾನು ಹೋಗುವಾಗ ಬಿಜೆಪಿ ಲೀಡರ್ಸ್ ಅಲ್ಲಿ ಇದ್ರು, ನಾನು ಹೋಗುವಾಗ್ಲೂ ಬಿಜೆಪಿ ಲೀಡರ್ಸ್ ಇದ್ರು.
ಹ್ಮ್ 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 ಹ್ಮ್
ಅವರಿಗೆ ಏನೋ ಅವ್ರೊಂದ್ ರೀತಿ ಬೇಸರದಲ್ಲಿರುವಾಗ ನನ್ ಕಣ್ಣು ಬಂತು ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ನಮ್ಮವರೇ ಹೀಗೆ ತಪ್ಪು ಮಾಡಿದ್ರು ಅನ್ನುವಂತಹ ಒಂದು ಬೇಸರ ಅವರಿಗೆ ಕಾಡಿರ್ಬೋದು ಅಂತ ಅನ್ಸುತ್ತೆ.
ಯಾಕಂದ್ರೆ ನಮ್ಮ ಎರಡು ಇದೆ ಸರ್, ನಮ್ಮವರೇ ತಪ್ಪು ಮಾಡಿದ್ರು ಅಂತ ಬೇಸರ ಇದೆ, ನಮ್ಮ ಪ್ರಚಾರಕ್ಕೆ ಒಂದು ಅವಕಾಶ ಸಿಕ್ಲಿಲ್ಲಲ್ಲ, ವಸ್ತುಗಳು ಹಾನಿ, ಅವ್ರಿಗೆ ಒಂದು ಪ್ರಚಾರದ ವಸ್ತು ನಮ್ಮಿಂದ ಮಿಸ್ ಆಯ್ತಲ್ಲ ಅಂತ ಒಂದು ಬೇಸರ ಇದೆ.
ಹ್ಮ್ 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 ಎಸ್, ಯಾಕಂತ ಹೇಳಿದ್ರೆ ಈ ಹಿಂದೆ ಇದು ಘಟನೆ ಆದ ಸಂದರ್ಭ ಯಶ್ಪಾಲ್ ಸುವರ್ಣ ಅವರೇ ಇಲ್ಲಿ ಠಾಣೆಗೆ ಹೋಗಿ ಒತ್ತಾಯವನ್ನ ಮಾಡಿದ್ರು, ಆರೋಪಿಗಳ ಬಂಧನ ಆಗ್ಬೇಕು ಅಂತ ಹೇಳಿ ಅಲ್ವಾ ಮೇಡಮ್?
ಇಲ್ಲದಿದ್ರೆ ನಾನ್ ಇವತ್ತು ಹೌದು, ಖಂಡಿತ ಮಾಡಿದ್ದಾರೆ.
ಹಾ,
ಆದ್ರೆ ಅವರು ಒಂದು MLA ಆಗಿ ಅದು ಅವರ ಜವಾಬ್ದಾರಿ ಸಹ, ಶಾಸಕನಾಗಿ ಅವರ ಜವಾಬ್ದಾರಿ ಸಹ.
ಸತ್ಯ. ಹ್ಮ್ ಹ್ಮ್ ಹ್ಮ್
ಅವರು ಮಾಡಿದ್ದನ್ನು ನಾನು ಅಪ್ರಿಶಿಯೇಟ್ ಮಾಡ್ತೇನೆ.
ಹ್ಮ್ ಹ್ಮ್
ಆದ್ರೆ ನನ್ನ ಪ್ರಕಾರ ಅದು ಮಾಡಿದ್ದು, ಅದು ಶಾಸಕರಾಗಿ ಅವರ ಜವಾಬ್ದಾರಿಯನ್ನು ಮಾಡಿದ್ದಾರೆ.
ಹ್ಮ್ ಓಕೆ, ಸತ್ಯ.
ಆದ್ರೂ ಅವರಲ್ಲಿ ಒಂದು ಫೀಲಿಂಗ್ಸ್ ಇದೆ, ಯಾಕಂದ್ರೆ ಅವ್ರ ಪಕ್ಷದವ್ರ ಹತ್ರ ಒಂದು ಫೀಲಿಂಗ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗಿ ಇವತ್ತು ಎಲ್ಲಾದ್ರೂ ಅದರಲ್ಲಿ ಒಬ್ಬ muslim ಸಿಕ್ಕಿ ಬಿದ್ದಿದ್ರೆ ಖಂಡಿತವಾಗಿ ನಾವು ಇವತ್ತು ಬ್ರಹ್ಮಾವರದಲ್ಲಿ ತಿರುಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಮ್ ಓಕೆ ಓಕೆ ಓಕೆ
ಯಾಕಂದ್ರೆ ನಾನು ಪ್ರವೀಣ್ ಪೂಜಾರಿಯ ಮರ್ಡರ್ ಕೇಸಲ್ಲಿ ನಾನು ಡೈರೆಕ್ಟ್ ಆಗಿ ನಾನು ಭಾಗವಹಿಸಿದವಳು.
ಹಾಂ ಹಾಂ
ಎಲ್ಲ ಕೇಸನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ನಾನು ಒಟ್ಟಿಗೆ ಇದ್ದೆ, ಡಿಪಾರ್ಟ್ಮೆಂಟ್ ಒಟ್ಟಿಗೆ.
ಓಕೆ
ಆಗ ನಿಜವಾಗಿ ಅದಕ್ಕೆ ಅವರು ನಿಜ ಪ್ರವೀಣ್ ಪೂಜಾರಿ ಎನ್ನುವವನು ಒಬ್ಬ ಬಿಜೆಪಿಯ ಸಂಘಟನೆಯಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡವ, ಒಬ್ಬ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ.
ಹ್ಮ್ ಹ್ಮ್ ಓಕೆ
ಆ ಪ್ರಕರಣದಲ್ಲಿ ಇವರಿಗೆ ಏನೂ ಅನಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜ, ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಏನೂ ಅನಿಸ್ಲಿಲ್ಲ.
ಹ್ಮ್ ಓಕೆ
ಆದ್ರೆ ಇವತ್ತು ಏನೋ ಒಂದು ಆಗ್ತದೆ ಅನ್ನುವ ಒಂದು ನಿರೀಕ್ಷೆಯಲ್ಲಿ ಅವ್ರು ಇದ್ರು ಅಂತ ನನ್ನ ಮನಸ್ಥಿತಿಯಲ್ಲಿ.
ಹ್ಮ್ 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 ಹ್ಮ್
ಏನೇ ಆಗ್ಲಿ ಅದು ರಾಜಕೀಯವಾಗಿ ಅದನ್ನು ಯೂಸ್ ಮಾಡ್ಕೊಳ್ಳೇಬಾರ್ದು, ಯಾರೇ ಆಗ್ಲಿ ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ಬಾರ್ದು.
ನಿಜ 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 ನಿಜ. ಎಸ್
ನಾವು ಖಾಲಿ ಶಾಂತಿ ಪ್ರಿಯರಾಗಿ ತಪ್ಪು ಮಾಡಿದನ್ನು ತಪ್ಪು ಅಂತ ಹೇಳಲಿಕ್ಕೆ ನಾವು ಮಾತ್ರ ಇಷ್ಟಪಡ್ತಾ ಇದ್ದೇನೆ.
ಎಸ್ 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 ಖಂಡಿತ ಮೇಡಮ್, ಖಂಡಿತ.
ಎಸ್.
ಇಷ್ಟು ಹೊತ್ತು SUKTHA NEWS ಜೊತೆಗೆ ಮಾತನಾಡಕ್ಕೆ ಧನ್ಯವಾದಗಳು.